ಕೆಲಸ ಕೊಡಿಸೋ ನೆಪದಲ್ಲಿ ಜನರಿಗೆ ಮೋಸ ಮಾಡುವಂತಹ ಒಂದು ಟೀಮ್ ಆಂಧ್ರದಿಂದ ಬೆಂಗಳೂರಿಗೆ ಬಂದಿದೆ. ನಾನು ಈಗ ಒಬ್ಬೊಬ್ಬರದ ಹೆಸರುಗಳನ್ನು, ಯಾರು ಅದು ಅಕ್ಯೂಸ್ಡ್ಗಳು, ಆ ವಂಚಕರು ಯಾರು ಅನ್ನೋದನ್ನ ಹೇಳ್ತೀನಿ. ನನ್ನ ಸ್ಕ್ರೀನ್ ಹಿಂದ್ಗಡೆ ಒಬ್ಬೊಬ್ಬರ ಫೋಟೋಗಳು, ಅದೇ ರೀತಿಯಾಗಿ ಅವರ ಹೆಸರು, ನಾಮಧೇಯ ಬರುತ್ತೆ. ಒಬ್ಬನ ಹೆಸರು ಬಂದು ಜನಿ ಅಯ್ಯಪ್ಪ ಅಂತ ಹೇಳಿ, ಆತನು ಕೂಡ ಏನು ಡೈರೆಕ್ಟರ್ ಅಂತ ಹೇಳಿ ಒಂದೊಂದು ಕಂಪ್ನಿಗಳನ್ನು ಕ್ರಿಯೇಟ್ ಮಾಡಿ ಆತನೇ ಅಲ್ಲಿ ಡೈರೆಕ್ಟರ್ ಆಗಿರ್ತಾನೆ. ಇನ್ನೊಬ್ಬ ಬಂದು ರಾಕೇಶ ಅಂತ ಹೇಳಿ, ರಾಕೇಶನು ಕೂಡ ಇಲ್ಲಿ ಒನ್ ಆಫ್ the director, ಕಂಪನಿಗಳನ್ನು ಮಾಡ್ಕೊಂಡು ಅಲ್ಲಿ ಇರುವಂಥವನು. ಇನ್ನು ಆ ಕಂಪನಿಗೆ ಫೇಕ್ ಕಂಪ್ನಿಗಳೇನಿರ್ತವೆ ಅದಕ್ಕೆ ಇಬ್ಬರು ಮ್ಯಾನೇಜರ್ಗಳಿರ್ತಾರೆ. ಆ ಮ್ಯಾನೇಜರ್ಗಳ ಹೆಸರು ಬಂದು ಭರತ್ ಕುಮಾರ್ ರೆಡ್ಡಿ, ಅದೇ ರೀತಿಯಾಗಿ ಸುಹಾಸ್ ಅಂತ ಹೇಳಿ ಇಬ್ಬರ ಹೆಸರು ಕೂಡ ನೀವು ನೋಡ್ತಾ ಇರ್ಬೋದು, ಅವರ ಮುಖಚರ್ಯೆಯನ್ನು ಕೂಡ ನೋಡ್ತಾ ಇರ್ಬೋದು. ಈ ವ್ಯಕ್ತಿಗಳು ಏನು ಮಾಡ್ತಾರೆ, ಈ ನಾಲ್ಕು ಜನ ಈಗ ಮೊನ್ನೆ ಮೊನ್ನೆ ತಾನೆ ಕಳೆದ 3-4 ತಿಂಗಳ ಹಿಂದೆ ಜಯನಗರ ಪೊಲೀಸ್ ಠಾಣೆಯಲ್ಲಿ ಅರೆಸ್ಟ್ ಕೂಡ ಆಗ್ತಾನೆ ಒಬ್ಬ. ಅದರಲ್ಲಿ ಮ್ಯಾನೇಜರ್ ಅಂತ ಸುಹಾಸ್ ಅಂತ ಏನು ಕರ್ಸ್ಕೊಂತಾನೆ, ಆತನು ಕೂಡ ಅರೆಸ್ಟ್ ಆಗ್ತಾನೆ. ಈತ ಯಾವ ರೀತಿಯಾಗಿ ಏನು ಕಾಳು ಹಾಕ್ತಾನೆ ಅಥವಾ ವ್ಯಕ್ತಿಗಳನ್ನು ಯಾವ ರೀತಿಯಾಗಿ ಕರ್ಕೊಂಡು ಬರ್ತಾನೆ. ಒಬ್ಬ ಕ್ಯಾಂಡಿಡೇಟ್ಗಳು ಅಂತ ಇರ್ತಾರೆ, ಈಗ ಕೆಲಸಕ್ಕೆ ಹುಡುಕುವಂಥವ್ರು BE ಮುಗಿಸಿರ್ತಾರೆ ಅಥವಾ M.Tech ಮುಗಿಸಿರ್ತಾರೆ, ಕೆಲಸಗಳಿರಲ್ಲ ಅಥವಾ ಬೇರೆ ಎಲ್ಲೋ ಕಂಪ್ನಿಯಿಂದ ಕೆಲಸ ಕಳ್ಕೊಂಡಿರ್ತಾರೆ. ಅಂಥವ್ರು ನೇರವಾಗಿ ಬಂದಾಗ ಅವರಿಗೆ ಆಸೆಯನ್ನು ತೋರಿಸೋಕೆ ಒಂದು ಕನ್ಸಲ್ಟೆನ್ಸಿ ಜೊತೆ ಮಾತುಕತೆ ಮಾಡ್ಕೊಂಡಿರ್ತಾರೆ. ಮಾತುಕತೆ ಯಾವ ರೀತಿಯಾಗಿರುತ್ತೆ, ಈ ರೀತಿಯಾಗಿ ವ್ಯಕ್ತಿಗಳು ಬರ್ತಾರೆ, ಕ್ಯಾಂಡಿಡೇಟ್ಗಳು ಇಲ್ಲಿ ಕೆಲಸಗಳನ್ನು ನಾವು ಕೊಡಿಸ್ತೀವಿ, ಅದಕ್ಕೋಸ್ಕರ ನೀವು ಕನ್ಸಲ್ಟೆನ್ಸಿ ಥರ ಮಾಡಿಕೊಂಡು ನಮ್ಮ ಹತ್ರ ಕಳಿಸ್ಕೊಡಿ, ನಾವು ಯಾವ ರೀತಿಯಾಗಿ ಸುಲಿಗೆ ಮಾಡಬೇಕು ಸುಲಿಗೆ ಮಾಡ್ತೀವಿ ಅಂತ ಹೇಳ್ತಾರೆ. ಜನಿ ಅಯ್ಯಪ್ಪ ಅಂತ ಹೇಳಿ ಅವನೇನು ವಂಚಕ ಇದ್ದಾನೆ, ಅವನು ಭರತ್ ರೆಡ್ಡಿ, ರಾಕೇಶ, ಅದೇ ರೀತಿಯಾಗಿ ಸುಹಾಸ, ಇವರೆಲ್ಲರೂ ಕೂಡ ಈ ನಾಲ್ಕು ಜನರ ಟೀಮು ಎಲ್ಲ ಭಾಗದಲ್ಲೂ ಒಂದೊಂದು ಕಂಪ್ನಿಗಳನ್ನು ತೆಗೆದುಕೊಳ್ತಾರೆ. ಅದೇ ರೀತಿಯಾಗಿ ಜಯನಗರ 8ನೇ ಬ್ಲಾಕ್ನಲ್ಲೂ ಕೂಡ ಈ ಹಿಂದೆ ಒಂದು ಕಂಪನಿಯನ್ನು ತೆಗಿತಾರೆ. ಸರ್ವಿಸ್ ವಿಂಡ್ ಸೊಲ್ಯೂಷನ್ ಅನ್ನೋ ಒಂದು ಸಾಫ್ಟ್ವೇರ್ ಕಂಪನಿ ಅಂತ ಹೇಳಿ ತೆಗಿತಾರೆ. ಇದಕ್ಕೆಲ್ಲ ರೀತಿಯಲ್ಲೂ ಕೂಡ ಒಂದು ಕಂಪನಿಯನ್ನು ಮಾಡ್ಕೊಂಡು ಅದಕ್ಕೆ ಕನ್ಸಲ್ಟೆನ್ಸಿಗಳನ್ನು ಕೂಡ ಹೇಳಿ ಇಲ್ಲಿ ನಮಗೆ ಜಾಬ್ಗಳನ್ನು ನಾವಿಲ್ಲಿ ಕೊಡ್ತೀವಿ ಅಂತೇಳಿ ಹೇಳ್ತಾರೆ. ಯಾರ್ಯಾರಿಗೆ ಫ್ರೆಷರ್ ಆಗಿ ಬರ್ತಾರೆ ಅವರಿಗೆ ಆಫರ್ ಲೆಟರ್ಗಳನ್ನು ಈ ಒಂದು ಕನ್ಸಲ್ಟೆನ್ಸಿ ಜೊತೆ ಮಾತುಕತೆ ಮಾಡ್ಕೊಂಡು ಈ ಫೇಕ್ ಆಫರ್ ಲೆಟರ್ಗಳನ್ನು ಕೊಡಿಸಿ ನಿಮಗೆ 4 ಲಕ್ಷ, 5 ಲಕ್ಷ, 8 ಲಕ್ಷ, 10 ಲಕ್ಷ ಪ್ಯಾಕೇಜ್ ಕೊಡ್ತೀನಿ ಅಂತೇಳಿ ಕರ್ಕಂತಾರೆ. ಕರ್ಕೊಂಡ ನಂತರದಲ್ಲಿ ಅಲ್ಲಿ ಒಂದು ಮಾತುಕತೆ ಆಗುತ್ತೆ. ಮೊದಲಿಗೆ ನೀವು ಒಳಗಡೆ ಬರಬೇಕು ಅಂತ ಹೇಳಿದ್ರು ನಾವೆಲ್ಲದೂ ಕೂಡ ಹ್ಯಾಂಡಲ್ ಮಾಡ್ತೀವಿ. ಇಲ್ಲಿ ಭರತ್ ರೆಡ್ಡಿ ಇರ್ಬೋದು ಅಥವಾ ರಾಕೇಶ ಇರ್ಬೋದು, ಜನಿ ಅಯ್ಯಪ್ಪ ಇರ್ಬೋದು, ಅದೇ ರೀತಿ ಸುಹಾಸ್ ಇರ್ಬೋದು, ಇವರೆಲ್ಲರೂ ಕೂಡ ಹೇಳ್ತಾರೆ ನಮ್ಮ ಕಂಪ್ನಿಯಲ್ಲಿ ಕೆಲಸ ಕೊಡ್ತೀನಿ. ಅದೇ ರೀತಿಯಾಗಿ ಇನ್ಫೋಸಿಸು ಅಥವಾ ಬೇರೆ ಬೇರೆ ಕಂಪ್ನಿಯಲ್ಲಿ ಮಾಡಿರ್ತಕ್ಕಂಥ ಏನು ಕೆಲಸ ಮಾಡಿರ್ತಕ್ಕಂಥ ಎಕ್ಸ್ಪೀರಿಯನ್ಸ್ ಲೆಟ್ರನ್ನು ಕೂಡ ನಿಮಗೆ ಕೊಟ್ಟು 5-6 ಲಕ್ಷ ಪ್ಯಾಕೇಜ್ ಕೊಡ್ತೀವಿ ಅಂತ. ಓಕೆ, ಈಗ ಇಷ್ಟೆಲ್ಲ ಹೆಲ್ಪ್ ಆಗ್ತಾ ಇದೆ ಅಲ್ಲ, ನನಗೆ ಎಲ್ಲೂ ಸಿಗದಿದ್ದಂಥ ಕೆಲಸ ಇಲ್ಲಿ ಸಿಗ್ತಾ ಇದೆ ಅಂತ ಹೇಳಿ ಎಲ್ಲೋ ಸಾಲ ಸೂಲ ಮಾಡ್ಕೊಂಡು ಪ್ರೋಸೆಸಿಂಗ್ ಚಾರ್ಜಸ್ ಅಂತ ಹೇಳಿ ಮೊದಲಿಗೆ ಎಲ್ಲ ರೆಡಿ ಮಾಡೋದಕ್ಕೆ 2.5 ಲಕ್ಷ ಅಮೌಂಟ್ಗಳನ್ನು ಕೊಡ್ತಾರೆ. ಅದೇ ರೀತಿಯಾಗಿ ಆ ಫೇಕ್ ಕಂಪ್ನಿಗೆ ಹೋಗಿ ಕೆಲಸಕ್ಕೂ ಕೂಡ ಜಾಯ್ನ್ ಆಗ್ತಾರೆ.
ಜಾಯಿನ್ ಆದ ನಂತರದಲ್ಲಿ ಅಲ್ಲಿಂದ 2 ತಿಂಗಳು ಹಾಗೇ ದುಡ್ಸ್ಕೊತಾರೆ, ಸಂಬಳಗಳಿರಲ್ಲ, ಏನೂ ಇರಲ್ಲ. 2 ತಿಂಗಳು ಆಗ್ತಾ ಇದ್ದಂಗೆ ಟರ್ಮಿನೇಟ್ ಮಾಡುವಂತಹ ಕೆಲಸಗಳನ್ನ ಮಾಡ್ತಾರೆ. ಇದೇ ಕೆಲಸವನ್ನು ಕಳೆದ 4-5 ವರ್ಷದಿಂದನೂ ಕೂಡ ಈ ಒಂದು ಗ್ಯಾಂಗ್ ಮಾಡ್ತಾ ಇದೆ. ಇದರಲ್ಲಿ ಸುಹಾಸ ಜಯನಗರದವನೇ ಆಗಿದ್ದಾನೆ. ಅದೇ ರೀತಿ ಜನಿ ಅಯ್ಯಪ್ಪನು ಕೂಡ ಇಲ್ಲೇ ಎಲ್ಲೋ ಆಸುಪಾಸಿನಲ್ಲೇ ಬೆಂಗಳೂರು ಸಿಟಿಯಲ್ಲೇ ವಾಸವಾಗಿರ್ತಾನೆ. ಎಲ್ಲೆಲ್ಲಿ ಮೋಸ ಮಾಡ್ತಾನೋ ಅಲ್ಲಿಂದ ಎಸ್ಕೇಪ್ ಆಗುವಂಥ ಕೆಲಸಗಳನ್ನು ಮಾಡ್ತಾನೆ. ಇನ್ನು ಭರತ್ ಕುಮಾರ್ ರೆಡ್ಡಿನೂ ಕೂಡ ಇದೇ ರೀತಿಯಾಗಿ ಎಲ್ಲರ ತಲೆ ಮೇಲೂ ಕೂಡ ಟೋಪಿ ಇಡುವಂತಹ ಕೆಲಸವನ್ನು ಮಾಡಿದ್ದಾನೆ. ಮಾರತ್ತಳ್ಳಿ ಇರ್ಬೋದು, ಅಥವಾ ಆಸುಪಾಸಿನ ಭಾಗ HAL ಇರ್ಬೋದು, ಅಥವಾ ದೊಡ್ಡ ದೊಡ್ಡ ನೆಕ್ಕುಂದಿ ಇರ್ಬೋದು, ಅಥವಾ ಈ ಹೊಸಕೋಟೆ ಇರ್ಬೋದು. ಈ ಭಾಗದಲ್ಲಿ ಹೆಚ್ಚಿಗೆ ವ್ಯವಹಾರಗಳನ್ನು ಮಾಡಿದ್ದಾರೆ. ಅಂದರೆ ಒಂದು ಸೊಲ್ಯೂಷನ್ ಕಂಪನಿ ಅಥವಾ ಸಾಫ್ಟ್ವೇರ್ ಕಂಪ್ನಿಗಳನ್ನು ತೆಗೆದು ಆ ಕಂಪನಿಗೆ ಜಾಯಿನ್ ಆಗೋ ರೀತಿಯಲ್ಲಿ ಹೊಸ ಹುಡುಗರನ್ನು ಕರ್ಕೊಂಡು ಬಂದು ಕನ್ಸಲ್ಟೆನ್ಸಿ ಜೊತೆನೂ ಕೂಡ ಅವ್ಯವಹಾರಗಳನ್ನು ಮಾಡಿ ಕನ್ಸಲ್ಟೆನ್ಸಿ ಹತ್ರ ಫಸ್ಟಿಗೆ ದುಡ್ಡನ್ನು ತೆಗೆದುಕೊಳ್ಳೋಕೆ ಹೇಳ್ತಾರೆ ಕ್ಯಾಂಡಿಡೇಟ್ ಕಡೆಯಿಂದ. ಇಲ್ಲಿ 2.5 ಲಕ್ಷ 5 ಲಕ್ಷಗಳನ್ನು ಕ್ಯಾಂಡಿಡೇಟ್ಗಳನ್ನ ತಗೊಂಡು ಸಂಬಳನೂ ಕೊಡ್ದೇನೆ ಬರೀ ಆಫರ್ ಲೆಟರ್ಗಳನ್ನು ಅದನ್ನು ಕೂಡ ಫೇಕ್ ಮಾಡಿ ಇಲ್ಲಿ ಜಾಯಿನ್ ಮಾಡಿ, ಈ ಕಳ್ಳರ ಕಂಪನಿ ಏನಿರುತ್ತೆ ಅಲ್ಲಿ ಜಾಯಿನ್ ಮಾಡಿ ಅಲ್ಲಿಂದ 2 ತಿಂಗಳು ಕೆಲಸ ಮಾಡಿಸ್ಕೊಂಡು ಅಲ್ಲಿಂದ ಕಳಿಸ್ಕೊಡುವಂತಹ ಕೆಲಸಗಳು ಮಾಡ್ತಾರೆ. ಇಂತಹ ಕೆಲಸಗಳು ಜಾಸ್ತಿ ಆಗಿದ್ದಾವೆ. ಇತ್ತೀಚೆಗೆ ಏನು ಜಯನಗರ ಪೊಲೀಸ್ನವರು ಸುಹಾಸನನ್ನು, ಆರೋಪಿ ಸುಹಾಸನನ್ನು ಬಂಧಿಸುವಂತಹ ಕೆಲಸವನ್ನು ಮಾಡ್ತಾರೆ. ಮತ್ತು ಉಳಿದವ್ರನ್ನು ಕೂಡ ಬಂಧಿಸಬೇಕು ಅಂತ ಹೋಗ್ತಾರೆ. ಆದರೆ ಅಲ್ಲಿರ್ತಕ್ಕಂತಹ ಕೆಲ ಪೊಲೀಸ್ ಸಿಬ್ಬಂದಿಗಳು ಅಲ್ಲಿ ಶಾಮೀಲಾಗಿದ್ದಾರೋ ಬಿಟ್ಟಿದ್ದಾರೋ ಗೊತ್ತಿಲ್ಲ, ಯಾರನ್ನು ಕೂಡ ಮೊಬೈಲ್ ಆಕ್ಟಿವ್ ಆಗಿದ್ರು ಕೂಡ ಅವರನ್ನು ಬಂಧಿಸೋದಕ್ಕೆ ಹೋಗಲ್ಲ. ಇಲ್ಲಿ ಜಯನಗರದಲ್ಲಿ ಇನ್ಸ್ಪೆಕ್ಟ್ರು ಇದ್ರೂ ಕೂಡ ಅಲ್ಲಿರ್ತಕ್ಕಂಥ ಸಿಬ್ಬಂದಿಗಳು ಇನ್ಸ್ಪೆಕ್ಟರ್ಗಿಂತ ಮೇಲ್ಗಡೆ ಸಿಚುವೇಶನ್ನಲ್ಲಿ ಅವರು ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಎಲ್ಲ ರೀತಿಯಲ್ಲೂ ಹ್ಯಾಂಡಲ್ ಮಾಡುವಂಥ ಕೆಲಸಗಳನ್ನು ಮಾಡ್ತಾರೆ. ಅದೇ ರೀತಿಯಾಗಿ ಇಂತಹ ವ್ಯಕ್ತಿಗಳು ಏನಿದ್ದಾರೆ, ಈ 4 ಜನ, ಭರತ್ ರೆಡ್ಡಿ, ಇನ್ನು ಏನು ರಾಕೇಶ, ಅದೇ ರೀತಿಯಾಗಿ ಜನಿ ಅಯ್ಯಪ್ಪ ಮತ್ತು ಸುಹಾಸ್, ಈ ನಾಲ್ವರು ಎಲ್ಲಾದರೂ ತಮಗೆ ಮೋಸ ಮಾಡಿದ್ದೇ ಹೋದಾದರೆ ಅಂಥವ್ರ ಬಗ್ಗೆ ನಮಗೆ ಗಮನ ಹರಿಸಿ ನಮಗೆ ಗಮನವನ್ನು ತರುವಂತಹ ಕೆಲಸಗಳು ಮಾಡಿ. ಯಾಕಂತ ಹೇಳಿದರೆ ಇಂತಹ ಆಸಾಮಿಗಳು ನೇರವಾಗಿ ಈ ರೀತಿಯಾಗಿ ಜನರಿಗೆ ಮೋಸ ಮಾಡುವಂಥ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಹೊಸದಾಗಿ ಈಗ ಪಾಸ್ಔಟ್ ಆಗಿರ್ತಾರೆ, BE ಮುಗಿಸಿರ್ತಾರೆ, ಕಷ್ಟ ಇರುತ್ತೆ, ಅರ್ಜೆಂಟಾಗಿ ಕೆಲಸ ಸೇರಬೇಕು. ಎಲ್ಲೋ ಸಾಲ ಸೂಲ ಮಾಡಿ ಇವ್ರು ಕೆಲಸ ಕೊಡ್ತಾರೆ, offer letter, fake offer letter ಮಾಡಿಸ್ತಾರೆ ಅಂತ ಹೇಳಿ ಕೆಲಸನೂ ಕೊಡ್ತಾರೆ ಅಂತ 2.5 ಲಕ್ಷ ತಂದು ಕೊಡ್ತಾರೆ. ಇಲ್ಲಿ 2.5 ಲಕ್ಷನೂ ಇಲ್ಲ, ಫಸ್ಟ್ ಮೊದಲನೇ ತಿಂಗಳ ಸಂಬಳನೂ ಇಲ್ಲ, ಎರಡನೇ ತಿಂಗಳ ಸಂಬಳನೂ ಇಲ್ಲ. ನಂತರದಲ್ಲಿ ಅವರಿಗೆ ಕೈ ಎತ್ತುವಂಥ ಕೆಲಸಗಳು ಮಾಡ್ತಾರೆ. ಪೊಲೀಸ್ನವ್ರ ಬಳಿ ಹೋದರೆ ಇದಕ್ಕೂ ನಮಗೂ ಸಂಬಂಧ ಇಲ್ಲ ಅಂತ ಹೇಳಿ ಒಂದು ಏನಾದ್ರು FIR ಮಾಡ್ಕೊಂಡ್ರು ಕೂಡ ಎಲ್ಲ ಸ್ಟೇಷನ್ನು ಕೂಡ ಬುಕ್ ಮಾಡ್ಕೊಳ್ಳುವಂತಹ ಕೆಲಸವನ್ನು ಇಂಥ ಏನು ಫ್ರಾಡ್ಗಳೇನಿದ್ದಾರೆ ಮಾಡಿದ್ದಾರೆ. ಆದಷ್ಟು ಬೇಗ ಇವ್ರ ಬಗ್ಗೆ ಮಾಹಿತಿ ಎಲ್ಲ ಗೊತ್ತಿದ್ರೆ ಅಥವಾ ನೇರವಾಗಿ ದೂರನ್ನು ಕೊಟ್ಟಿದ್ರೆ ನಮ್ಮನ್ನು ಸಂಪರ್ಕಿಸುವಂತಹ ಕೆಲಸಗಳನ್ನು ಕೂಡ ಆದಷ್ಟು ಬೇಗ ಮಾಡಿ.